Hi friends, good evening. Chai ಕಿಂಗ್ಸಿಂದ ನಾವು ಟೀ ತರಿಸಿದ್ವಿ. ಟೀ ತುಂಬ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಬಿಸಿ ಮಾಡಿ ಕುಡಿದೆ, ನಿಜಕ್ಕೂ ಚೆನ್ನಾಗಿತ್ತು. ಇಷ್ಟೆಲ್ಲ ಫ್ಲೇವರ್ ಸಿಗುತ್ತೆ ಅಂತ ನೋಡಿ ನೀವು ಟ್ರೈ ಮಾಡಿ. ನನ್ನ ಈವ್ನಿಂಗ್ ತುಂಬಾ ಸ್ಪೆಷಲ್ ಆಗಿತ್ತು because of yummy tea and one good snacks. ನಿಮಗೆಲ್ಲ ಸಂಡೇ ಅಂದರೆ ನಾನ್ ವೆಜ್ಜು, ನಾನ್ ವೆಜ್ ಅಂದರೆ ಚಿಕನ್ ಇರ್ಬೋದು, ಬಟ್ ನಾನು ಎಗ್ಗಿಟೇರಿಯನ್, ಹಾಗಾಗಿ ನಾನು ಚಪಾತಿ ಹಾಗೂ ಎಗ್ ಬುರ್ಜಿ ಮಾಡಿ ನನ್ನ ಸಂಡೇನ ಕಳೆದೆ. ನಮ್ಮಮ್ಮ ಎಗ್ ಬುರ್ಜಿನ ತುಂಬ ಸಿಂಪಲ್ಲಾಗಿ ಯಮ್ಮಿಯಾಗಿ ಮಾಡೋದನ್ನು ಹೇಳ್ಕೊಟ್ಟಿದ್ದಾರೆ. ಬನ್ನಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೂರು ಮೊಟ್ಟೆಯನ್ನು ಒಡೆದಿಟ್ಕೊಂಡಿದ್ದೀನಿ ಹಾಗೂ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿಬಿಟ್ಟು ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ಎಣ್ಣೆಯಲ್ಲಿ ಕಾದ ನಂತರ ಈ ಈರುಳ್ಳಿಯನ್ನು ಹಾಕಿ ಸರಿಯಾಗಿ ಬಾಡಿಸ್ಕೊತಾ ಇದ್ದೀನಿ. ಸ್ನೇಹಿತರೆ, ನಾನ್ ವೆಜ್ ಅಂದರೆ ಸ್ವಲ್ಪ ಖಾರವಾಗಿ ಇರಲೇಬೇಕಲ್ವ, ಹಾಗಾಗಿ ಒಂದು ದೊಡ್ಡ ಮೀಡಿಯಮ್ ಸ್ಪೂನಲ್ಲಿ ಖಾರ ಹಾಕಿದ್ದೀನಿ ಹಾಗೂ ಮೂರು ಮೊಟ್ಟೆ ಇರೋದ್ರಿಂದ ಮೂರು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಮತ್ತು ಉಳಿದಿರೋ ಈರುಳ್ಳಿಗೆ ಅಂತ ಒಂದು ಚಿಟಿಕೆ, ಟೋಟಲ್ ನಾಲ್ಕು ಚಿಟಿಕೆ ಉಪ್ಪು. ಇದಕ್ಕೆ one or two pinch of ಹಳದಿ ಹಾಕಬೇಕಾಗುತ್ತೆ. ಆಮೇಲೆ ಇದೆಲ್ಲದನ್ನು ನೀಟಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಒಗ್ಗರಣೆದು ಒಂದು ಒಳ್ಳೆ ಗ್ರೇವಿ ಆದಮೇಲೆ ಇದಕ್ಕೆ ಕಾಲು ಕಪ್ ಅಥವಾ ಸ್ವಲ್ಪ ಮೇಲೆ ನೀರನ್ನು ಹಾಕ್ತಾ ಇದ್ದೀನಿ. ಎಷ್ಟು ಅಂತಂದರೆ ಈ ಈರುಳ್ಳಿ ಮಿಶ್ರಣ ನೆನಿಬೇಕು ಅಷ್ಟೇ ಹಾಕಬೇಕು, ಜಾಸ್ತಿ ಮಾತ್ರ ಹಾಕ್ಲಿಕ್ಕೆ ಹೋಗಲೇಬೇಡಿ. ಇದನ್ನು ಒಂದು ನಿಮಿಷ ಮುಚ್ಚಿಟ್ಟಿದ್ರೆ ನೀರು ಕುದೀತಾ ಇರುತ್ತೆ. ಈಗ ಒಡೆದಿರೋಂತಹ ಎಗ್ಗನ್ನು ಹಾಕ್ತಾ ಇದ್ದೀನಿ. ಈಗ ಈ ಮಿಶ್ರಣನ ಸ್ವಲ್ಪನೂ ಟಚ್ ಮಾಡ್ದೇ ಇದಕ್ಕೊಂದು ಗಪ್ಪುಗೆ ತಟ್ಟೆನ ಮುಚ್ಚಿಡಿ, ಲೋ ಸಿಮ್ಮಲ್ಲಿ ಫೈವ್ ಮಿನಿಟ್ಸ್ ಬಿಡಬೇಕು. ಈಗ ನೋಡಿ, ಎಗ್ ಪೋಚಿಂಗ್ ಥರ ಹೇಗೆ ಗಟ್ಟಿ ಪಲ್ಯ ಆಗಿದೆ. ಇದನ್ನು ನಿಧಾನವಾಗಿ ಸ್ವಲ್ಪವೇ ಸ್ವಲ್ಪ ಕಲಿಸ್ಬೇಕು. ಹೀಗೆ ಮಾಡೋದ್ರಿಂದ ಕಣ್ಣಿ ಕಣ್ಣೆ ಪಲ್ಯ ಸಿಗುತ್ತೆ, ಒಂಥರ ಬಿಳಿ ಎಗ್ ಪೋರ್ಷನ್ ಸಿಗುತ್ತೆ, ಹಳದಿ ಪೋರ್ಷನ್ ಸಿಗುತ್ತೆ, ಮತ್ತು ಪುಡಿಯಾಗಿರೋದು ಸಿಗುತ್ತೆ. ಈಗ ಒನ್ ಮೋರ್ ಮಿನಿಟು ತಟ್ಟೆಯನ್ನು ಮುಚ್ಚಿ ಸಿಮ್ಮಲ್ಲಿ ಇಟ್ಬಿಟ್ರೆ ನಮ್ಮ ಪಲ್ಯ ರೆಡಿ ಆಗೋಯ್ತು. ಸ್ನೇಹಿತರೆ, ಈ ರೀತಿ ಗಟ್ಟಿ ಪಲ್ಯ ಮಾಡಿ ನೋಡಿ. ಗಿರ್ಮಿಟ್ ಥರ ಚೆನ್ನಾಗಿ ಎಗ್ ಬುರ್ಜಿ ಥರ ಮಾಡೋಕ್ಕಿಂತ ಈ ಥರ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಇದು ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ನು. ಇದಕ್ಕೆ ಬೇಕಿದ್ದರೆ ಸ್ವಲ್ಪವೇ ಸ್ವಲ್ಪ ಕೊಬ್ಬರಿನ ಹಾಕಬಹುದು. ಮತ್ತು ದಪ್ಪ ತಳ ಪಾತ್ರೆ ತೊಗೊಂಡ್ರೆ ಹೊತ್ತು ಹೋಗುವಂಥ ಸಮಸ್ಯೆ ಏನೂ ಬರೋದಿಲ್ಲ. ಹಾಗೂ ಒಂದು ಚಪಾತಿನ ಬೇಕಂತಲೇ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿ ಈ ಪಲ್ಯದೊಟ್ಟಿಗೆ ತಿಂತಾ ಇದ್ದರೆ ಆಹಾ, ಚಪಾತಿ ಬಿಟ್ಟರೆ ಅಕ್ಕಿ ನೀರು ದೋಸೆಗೂ ಕೂಡ ಇದು ಸೂಪರ್ ಕಾಂಬಿನೇಷನ್. ಇಷ್ಟು ಪ್ರೀತಿಯಿಂದ ಹಾಗೂ ನಿಧಾನವಾಗಿ ಹೇಳಿಕೊಟ್ಟ ಈ ಒಂದು ವಿಡಿಯೋಗೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಪ್ಲೀಸ್.